ಮಾತಾಡು ಅಧ್ಯಕ್ಷ, ಮಾತಾಡು ಅಧ್ಯಕ್ಷ, ಮಾತಾಡು. ನೋಡ್ದಣ್ಣ, ಇವೆಲ್ಲ ಗೊತ್ತಾಯ್ತು ನಿಮ್ದೆಲ್ಲ ವ್ಯವಹಾರ.
ಮುಖಂಡರಿಗೆ ವಂದಿಸುತ್ತಾ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾದ ನನ್ನನ್ನು ನನ್ನ ಮೇಲೆ ನಂಬಿಕೆ ಇಟ್ಟು ಶಿಡ್ಲಘಟ್ಟ ನಗರಸಭೆಯ ಪ್ರಥಮ ಪ್ರಜೆಯಾಗಿ ಆಯ್ಕೆ ಮಾಡಿದ ಮಾನ್ಯ ಸಂಸದರು, ಮಾನ್ಯ ಶಾಸಕರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರಿಗೆ ಚಿರಋಣಿಯಾಗಿರುತ್ತೇನೆ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟಿರುವಂತೆ ನಗರದ ಸ್ವಚ್ಛತೆ ಹಾಗೂ ನಾಗರಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಹಾಗೂ ಸರ್ಕಾರದಿಂದ ನಗರಸಭೆಗೆ ಬರುವಂತಹ ಅನುದಾನವನ್ನು ಮಾನ್ಯ ಶಾಸಕರು ಹಾಗೂ ನಗರಸಭಾ ಸದಸ್ಯರು ಅಭಿಪ್ರಾಯಗಳಂತೆ ನಗರದ ಅಭಿವೃದ್ಧಿ ಕಾಯ ಮನಸ ಶ್ರಮಿಸುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರಸಭೆ ಅಧ್ಯಕ್ಷರಾದ ವೆಂಕಟಸ್ವಾಮಿ ಅಣ್ಣನವರಿಗೆ ಧನ್ಯವಾದಗಳು. ಹಾಗೂ ಎಲ್ಲ ನಗರಸಭಾ ಸದಸ್ಯ, ಗೌರವಾನ್ವಿತ ಸದಸ್ಯರುಗಳಿಗೆ ಹಾಗೂ ನಗರಸಭೆ ಪೌರಾಯುಕ್ತರಿಗೆ, ಸಿಬ್ಬಂದಿ ವರ್ಗದವರಿಗೆ, ಮಾಧ್ಯಮ ಮಿತ್ರರಿಗೆ, ಆಡಳಿತಾಧಿಕಾರಿಗಳಿಗೆ ಮತ್ತು ಗಣ್ಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಸಾರ್ವಜನಿಕರಿಗೆ ವಂದಿಸುತ್ತೇನೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾದ ನನ್ನನ್ನು ನಗರಸಭೆಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಮಾನ್ಯ ಶಾಸಕರು, ಮಾನ್ಯ ಸಂಸದರು ಹಾಗೂ ಗೌರವಾನ್ವಿತ ನಗರಸಭೆ ಸದಸ್ಯರುಗಳಿಗೆಲ್ಲರಿಗೂ ವಂದಿಸುತ್ತಾ, ನೀವು ನಂಬಿಕೆ ಇಟ್ಟಂತೆ ಜವಾಬ್ದಾರಿಯುತವಾದ ಕೆಲಸಗಳನ್ನು ನಾವು ಆಡಳಿತವನ್ನು ಮಾಡುತ್ತೇವೆ ಎಂದು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸರ್ಕಾರಿ ವೈದ್ಯನಾಗಿ ಮತ್ತು ಖಾಸಗಿ ವೈದ್ಯನಾಗಿ ಕೆಲಸ ಕಾರ್ಯವನ್ನು ಮಾಡಿದ್ದೇನೆ. ಈ ದಿನ 1985ರಿಂದ ನಾನು ಈ ಮುನ್ಸಿಪಾಲ್ಟಿ ಆಗಿತ್ತು, ಇವಾಗ ನಗರಸಭೆಯಾಗಿದೆ. ಹೆಚ್ಚಿನ ಶಿಡ್ಲಘಟ್ಟದಲ್ಲಿ ನೈರ್ಮಲ್ಯತೆ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಅಂತ ನಮ್ಮ ಕ್ರಿಯಾಶೀಲ ಅಧ್ಯಕ್ಷರಾಗಿರತಕ್ಕಂಥ ವೆಂಕಟಸ್ವಾಮಿ ಅವರಿಗೆ ಮತ್ತು ಉಪಾಧ್ಯಕ್ಷರಾಗಿರತಕ್ಕಂಥ ರೂಪಾ ನವೀನ್ ಅವರಿಗೆ ನಾನು ಕಳಕಳಿಯ ಮನವಿಯನ್ನು ಮಾಡಿಕೊಳ್ತೇನೆ. ಹಲವಾರು ಸಮಸ್ಯೆಗಳಿದೆ ಶಿಡ್ಲಘಟ್ಟದಲ್ಲಿ. ಶೌಚತೆ, ಕುಡಿಯುವ ನೀರಿನ ಸಮಸ್ಯೆ ಮತ್ತು ರಸ್ತೆಗಳ ನೈರ್ಮಲ್ಯೀಕರಣ ಆಗಬೇಕಾಗಿದೆ. ವೈದ್ಯನಾಗಿ ಶುಚಿತ್ವದ ಬಗ್ಗೆ ನೀವು ಹೆಚ್ಚಿನ ಗಮನ ಹರಿಸಬೇಕು, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಆರೋಗ್ಯ ಇದ್ರೆ ಭಾಗ್ಯ ಅಂತ ಹೇಳಿ ನಾನು.
10ನೇ ಅವಧಿಗೆ, 10ನೇ ಅವಧಿಯ ಎರಡನೇ ಆವೃತ್ತಿ ಬಹುಶಃ ಇದು ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಶಿಡ್ಲಘಟ್ಟದ ಕಾಯಕ ಯೋಗಿ ಅಂತಾನೆ ಪ್ರಸಿದ್ಧವಾಗಿರ್ತಕ್ಕಂಥ ವೆಂಕಟಸ್ವಾಮಿ ಅಣ್ಣನವರಿಗೆ ಹಾಗೂ ನಮ್ಮ ಈ ರೂಪಾ ನವೀನ್ ಅವರಿಗೆ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಈ ರೂಪಾ ನವೀನ್ ಅವರಿಗೆ ಈ ಕೌನ್ಸಿಲ್ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ತಿಳಿಸ್ತೀನಿ. ಮತ್ತೆ ಶಿಡ್ಲಘಟ್ಟದ ಕ್ರಿಯಾಶೀಲ ಹಾಗೂ ಜನಪ್ರಿಯ ಶಾಸಕರು ತಮ್ಮ ಸದಸ್ಯರ ಮೇಲೆ ಅಪಾರವಾದ ನಂಬಿಕೆಯನ್ನಿಟ್ಟು ಒಂದು ತಳಮಟ್ಟದಿಂದ ಪಕ್ಷವನ್ನು ಸಂಘಟನೆ ಮಾಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಈ ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಅವರ ಒಂದು ಸ್ಪಷ್ಟ ಆಡಳಿತಕ್ಕೆ ನಿದರ್ಶನ ಅಂತ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಈಗ ಶಿಡ್ಲಘಟ್ಟದಲ್ಲಿ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳು ನಮ್ಮೆಲ್ಲರ ಮುಂದಿದೆ. ಸುಮಾರು 236 ಜನರ ಸಿಬ್ಬಂದಿ ಇರಬೇಕಾಗಿರ್ತಕ್ಕಂಥ ಈ ಒಂದು ನಗರಸಭೆಯಲ್ಲಿ ಸರಿಸುಮಾರು 100ರಿಂದ 121 ಜನರ ಒಂದು ಸದಸ್ಯರ, ಕ್ಷಮಿಸಿ, ಕೆಲಸಗಾರರ ಒಂದು ಸಮಸ್ಯೆ ಇದೆ. ಹಾಗೂ ಊರಿನಲ್ಲಿ ಸ್ವಚ್ಛತೆಯ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗಿರ್ಬೋದು, ಕೊಳವೆ ಬಾವಿಗಳ ಸಮಸ್ಯೆ ಆಗಿರ್ಬೋದು, ಈ ಥರ ನಾನಾ ರೀತಿಯ ಹಲವಾರು ಸಮಸ್ಯೆಗಳು ನಮ್ಮ ಮುಂದಿದೆ. ಆದರೆ ಇದಕ್ಕೆ ಯಾವುದಕ್ಕೂ ನಾವು ಧಡಿಕೆಡದೆ ಎಲ್ಲ ಸದಸ್ಯರು ಕೂಡ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಜೊತೆ ಕೈ ಜೋಡಿಸಿ ನಗರದ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ನಿಮ್ಮ ಜೊತೆಗೆ ಇರ್ತೀವಿ ಅಂತ ನಿಮಗೆ ಧೈರ್ಯ ತುಂಬೋದಕ್ಕೆ ಈ ಒಂದು ಸಂದರ್ಭ ನಾನು ಹರ್ಷವನ್ನು ವ್ಯಕ್ತಪಡಿಸ್ತೇನೆ. ಮತ್ತೆ ಕಳೆದ ವರ್ಷ ನಾವು ಮೈಸೂರಿಗೆ ಟ್ರೈನಿಂಗ್ ಹೋದಾಗ ನಾವೆಲ್ಲ ಅಲ್ಲಿ ಇದ್ವಿ. ಅಲ್ಲೊಂದು ಮಾತು ಹೇಳಿದ್ದಾರೆ, ನಾವು ಅದನ್ನ ಗಮನ ಇಟ್ಟು ಕೇಳಬೇಕಾಗುತ್ತೆ. ನಗರಸಭೆಯ ಒಂದು ಆಡಳಿತ ಯಂತ್ರದಲ್ಲಿ 3 ಚಕ್ರಗಳ ವಾಹನ ಅದು. ಅದನ್ನ ಮೊದಲನೇ ಚಕ್ರ ನಮ್ಮ ಅಧ್ಯಕ್ಷರಿರ್ತಾರೆ, ಎರಡನೇ ಚಕ್ರ ಅಧಿಕಾರಿಗಳಿರ್ತಾರೆ, ಮೂರನೇ ಚಕ್ರ ನಾವು ಸದಸ್ಯರಿರ್ತೀವಿ. ಈ ಒಂದು ಅಧಿಕಾರಿಗಳನ್ನ ಸದಸ್ಯರನ್ನ ಇಬ್ಬರನ್ನು ಸಮನ್ವಯದಿಂದ ನಡ್ಸ್ಕೊಂಡು ಹೋಗ್ತಾ ನಗರದ ಅಭಿವೃದ್ಧಿಗೆ ಗಮನ ಕೊಡಬೇಕಾಗಿರ್ತಕ್ಕಂಥ ಗುರುತರವಾದ ಜವಾಬ್ದಾರಿ ನಮ್ಮ ಅಧ್ಯಕ್ಷರ ಮೇಲೆ ಇರ್ತದೆ. ಹಾಗಾಗಿ ಈ ಒಂದು ಜವಾಬ್ದಾರಿಯನ್ನ ತಾವು ಅತ್ಯಂತ ಜಾಗರೂಕತೆಯಿಂದ ನಿರ್ವಹಿಸ್ತೀರಾ ಅಂತ ಹೇಳಿ ನಮ್ಗೆಲ್ರಿಗೂ ನಂಬಿಕೆ ಇದೆ. ಹಾಗೂ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೆ, ಕಾರ್ಯಗಳಿಗೆ ನಾವು ಸದಾ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಕೂಡ ಈ ಮೂಲಕ ನಾವು ಹೇಳಕ್ ಬಯಸ್ತೀನಿ. ನನ್ನ ಈ ಒಂದು ಎರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರಗಳು.